ಬ್ರಾಟ್ ಯು ಬೈ ವಿ ಗಾರ್ಡ್ ಕೋ ಪಡ್ ಬಾಯ್ ಸೆನ್ಸೊಡೈನ್ ಅಂಡ್ ವಿಮಲ್ ಬಾಯಲ್ಲಿ ಹೇಳಿ ಕೇಸರಿ ಅಸೋಸಿಯೇಟ್ ಸ್ಪಾನ್ಸರ್ ಅಲ್ಟ್ರಾಟೆಕ್ ಸಿಮೆಂಟ್ ಕೋ ಸ್ಪಾನ್ಸರ್ಡ್ ಬೈ ಸಪ್ತಗಿರಿ ಎನ್ಪಿಎಸ್ ಯೂನಿವರ್ಸಿಟಿ ಇಲ್ಲಪ್ಪ ನಾ ಹೇಳದ್ನಲ್ಲ ಇವತ್ತು ನಮಗೇನು ಒಂಬತ್ತು ಕ್ಷೇತ್ರದಲ್ಲಿ ನಮಗೆ ಸೋಲುಂಟಾಗಿದೆ ಹಾಸನ ಸೇರಿದಂತೆ ಎಲ್ಲಾ ಕ್ಷೇತ್ರಗಳ ಬಗ್ಗೆ ನಾವು ಮುಂದಿನ ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ ಸೋಲಿಗೆ ಕಾರಣಗಳು ಏನು ಅಂತ ಅಂಡರ್ ದಿ ಡೈನಮಿಕ್ ಲೀಡರ್ಶಿಪ್ ಆಫ್ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಜಿ ಎನ್ ಡಿ ಎಸ್ ಕಂಬ್ಯಾಕ್ टू पवर विथ एब्सुलूट मेजॉरिटी आई वुड लाइक टू थैंक द पीपुल ऑफ कर्नाटका द वोटर्स ऑफ कर्नाटका ऑल्सो बिकॉज द रूलिंग कांग्रेस गवर्नमेंट हियर इन कर्नाटका विच वॉज ऑंडर द इंप्रेशन दैट दे आर गोइंग टू विन मोर देन ट्वेंटी लोकसभा सीट हिस्टर इन कर्नाटका बिकॉज ऑफ देर ग्यारंटी So this has not come true. The people of Karnataka has blessed Bharti Janta Party as well as JDs, BJP and JDs both put together we have 119 Lok Sabha seats here in Karnataka. So at this juncture, I would like to thank the people of Karnataka, the voters of Karnataka, and also I would like to thank both the वर्कर्स ऑफ भारतीय जनता पार्टी अँड ऑल्सो जेडीएस बिकॉज इन्स्पैट ऑफ काँग्रेस पार्टी गॅरंटीज विन्टीन एमपीज इज ए अचिव्हमेंट इट काँग्रेस पार्टी वाज क्लेमिंग दॅट देन मोर दॅन ट्वेंटी लोकसभा एमपीज द पीपल ऑफ कर्नाटका द वोटर्स ऑफ कर्नाटक has clearly sent a message that this people of Karnataka believes in Modiji's guarantee not Congress guarantee. So we have been claiming that in spite of our defeat in last assembly election, our performance in Lok Sabha elections will be much better has come true. Definitely as the president of the Bharatiya Janata Party ವಿ ಆರ್ ಹ್ಯಾಪಿ ವಿತ್ ಅ ಪರ್ಫಾರ್ಮೆನ್ಸ್ ಹಿಯರ್ ಇನ್ ಕರ್ನಾಟಕ ಸೊ ಒನ್ಸ್ ಅಗೇನ್ ನಾವ್ ಇಲ್ ಥ್ಯಾಂಕ್ ಅವರ್ ಲ್ಯಾಕ್ಸ್ ಅಂಡ್ ಲ್ಯಾಕ್ಸ್ ಆಫ್ ಪಾರ್ಟಿ ಕಾರ್ಯಕರ್ತಸ್ ಫಾರ್ ದಿಸ್ ಅಮೇಸಿಂಗ್ ವಿಕ್ಟ್ರಿ ಹಿಯರ್ ಇನ್ ಕರ್ನಾಟಕ ಥ್ಯಾಂಕ್ ಯು ನೀವು ಯಾರೇನೇ ಹೇಳಿದ್ರು ಸಹ ಕಾಂಗ್ರೆಸ್ ಪಕ್ಷದ ಆರ್ಭಟದ ನಡುವೆ ಕಾಂಗ್ರೆಸ್ ಪಕ್ಷದ ಅಧಿಕಾರದ ದುರುಪಯೋಗ ಮತ್ತು ಅವರ ಗ್ಯಾರಂಟಿಗಳ ದರ್ಬಾರ್ ನಡುವೆನೂ ಸಹ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷ ಹತ್ತೊಂಬತ್ತು ಕ್ಷೇತ್ರದಲ್ಲಿ ನಾವು ಸಫಲರಾಗಿದ್ದೇವೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳ ಆದಿಯಾಗಿ ಕಾಂಗ್ರೆಸ್ ಪಕ್ಷದ ಯಾವುದೇ ಸಚಿವರು ತಮ್ಮ ಬೆನ್ನನ್ನ ತಟ್ಕೊಳ್ತಕ್ಕಂಥ ವಾತಾವರಣ ಅಂತೂ ನಿಶ್ಚಿತವಾಗಿಲ್ಲ ರಾಜ್ಯದ ಮತದಾರರು ಇವತ್ತು ಮೋದಿ ಅವರ ಬಗ್ಗೆ ಭರವಸೆ ಇಟ್ಟಿದ್ದಾರೆ ಮೋದಿ ಗ್ಯಾರಂಟಿ ಬಗ್ಗೆ ಭರವಸೆ ಇಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಬಗ್ಗೆ ವಿಶ್ವಾಸ ಇಲ್ಲ ಸ್ಪಷ್ಟವಾಗಿ ತೋರಿಸ್ಕೊಟ್ಟಿದ್ದಾರೆ ಧನ್ಯವಾದಗಳು ಬಾಯ್ ಬೈ ಸುಡೈನ್ ಅಂಡ್ ವಿಮಲ್ ಬಾಯಲ್ಲಿ ಹೇಳಿ ಕೇಸರಿ ಅಸೋಸಿಯೇಟ್ ಸ್ಪಾನ್ಸರ್ ಅಲ್ಟ್ರಾಟೆಕ್ ಸಿಮೆಂಟ್ ಕೋ ಸ್ಪಾನ್ಸರ್ಡ್ ಬೈ ಸಪ್ತಗಿರಿ ಎನ್ ಪಿ ಎಸ್ ಯೂನಿವರ್ಸಿಟಿ